Superprime@9ಗೆ ಸ್ವಾಗತ. ನಾನು ಹರಿಪ್ರಸಾದ್. ದೇಶದಲ್ಲಿ ಮೋದಿಯವರ ಸರ್ಕಾರ ನಾಳೆಯಿಂದ ಮತ್ತೆ ಅಸ್ತಿತ್ವಕ್ಕೆ ಬರ್ತಾ ಇದೆ. ಮೂರನೇ ಅವಧಿಗೆ ಪ್ರಧಾನಮಂತ್ರಿಯಾಗಿ narendra modi ಆಡಳಿತವನ್ನು ನಡೆಸೋರಿದ್ದಾರೆ, ಪ್ರಮಾಣ ವಚನವನ್ನು ಸ್ವೀಕರಿಸ್ತಾ ಇದ್ದಾರೆ. ಹಾಗೆಯೇ ರಾಹುಲ್ ಗಾಂಧಿ ಪ್ರತಿಪಕ್ಷ ನಾಯಕ ಆಗ್ತಾರಾ, ಅದಕ್ಕೂ 2 ದಿವಸ ಟೈಮ್ ಕೇಳಿದ್ ಯಾಕೆ ಅನ್ನುವಂತಹ ಸುದ್ದಿಯೂ ಕೂಡ ಇದೆ ಇವತ್ತಿನ ಸೂಪರ್ ಪ್ರೈಮ್ ಅಟ್ 9ನಲ್ಲಿ. ಅದಕ್ಕಿಂತ ಮುಂಚಿತವಾಗಿ ನಾನು ನಿಮಗೆ Headlines ಅನ್ನು ತೋರಿಸ್ತೀನಿ. ನಾಳೆ ಸಂಜೆ 7:15ಕ್ಕೆ narendra modi ಪಟ್ಟಾಭಿಷೇಕ. ರಾಷ್ಟ್ರಪತಿ ಭವನದಲ್ಲಿ ದೇಶ ವಿದೇಶಿ ಗಣ್ಯರ ಸಮಾಗಮ. ದೆಹಲಿಯ ಮೂಲೆ ಮೂಲೆಯಲ್ಲೂ ಬಿಗಿ ಭದ್ರತೆ. ಮೋದಿ ಹ್ಯಾಟ್ರಿಕ್ ಸರ್ಕಾರದಲ್ಲಿ ರಾಜ್ಯದ ಐವರಿಗೆ ಸ್ಥಾನ. HDK ಜೋಶಿಗೆ ಪ್ರಮುಖ ಖಾತೆ ಫಿಕ್ಸ್. NDA ಕೂಟದ 10 ಸಂಸದರಿಗೂ ಮಂತ್ರಿಗಿರಿಯಂತೆ. ರಾಹುಲ್ ಗಾಂಧಿನೇ ಲೋಕಸಭೆ ವಿಪಕ್ಷ ನಾಯಕ. ಕಾಂಗ್ರೆಸ್ ಒಕ್ಕೊರಲ ನಿರ್ಧಾರಕ್ಕೆ ಇಂಡಿಯಾ ಕೂಟ ಸಹಮತ. 2 ದಿನ ಟೈಮ್ ಕೊಡಿ ಎಂದ ರಾಯ್ಬರೇಲಿ ಸಂಸದ. ವಾಲ್ಮೀಕಿ ನಿಗಮ ಹಗರಣದಲ್ಲಿ ಮತ್ತೆ ಸರ್ಕಾರಕ್ಕೆ ಸಂಕಷ್ಟ. ಸಚಿವ ಶರಣಪ್ರಕಾಶ್ ಪಾಟೀಲ್ ದದ್ದಲ್ ಹೆಸರು ತಳುಕು. ಇಬ್ಬರ ರಾಜೀನಾಮೆ ಕೇಳಿದಿದೆ ಬಿಜೆಪಿ. ಮುಳುಗಿದ ರಸ್ತೆ, ಬಿರುಕು ಬಿಟ್ಟ ಕೆರೆ, ರೈತರ ಬೆಳೆನೂ ಹಾಳು. ರಾಜ್ಯದಲ್ಲಿ ಮುಂಗಾರು ಮಳೆಯಿಂದ ಅವಾಂತರ. ಇನ್ನೂ 4 ದಿನ ಮಳೆ ಅಬ್ಬರಿಸುತ್ತೆ ಜೋಪಾನ.